ನಮಸ್ಕಾರ ಸ್ನೇಹಿತರೆ, Hoodike Halli ಚಾನೆಲ್ಗೆ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ಭಾರತದ ಪ್ರಮುಖ ರಾಸಾಯನಿಕ ಮತ್ತು ಜೀವವಿಜ್ಞಾನ ಕಂಪನಿಯಾದ ಜುಬಿಲೆಂಟ್ ಇಂಗ್ರೆವಿಯಾ ಲಿಮಿಟೆಡ್ ಬಗ್ಗೆ ಆಳವಾದ ಮಾಹಿತಿ ಹಾಗೂ ಇತ್ತೀಚಿನ Q4 2024-2025ರ ಆರ್ಥಿಕ ಫಲಿತಾಂಶಗಳನ್ನು ವಿಶ್ಲೇಷಿಸಲಿದ್ದೇವೆ. ಈ ಕಂಪನಿಯ ಫಲಿತಾಂಶಗಳು ಬಹಳ ಆಸಕ್ತಿಕರವಾಗಿವೆ. ಬನ್ನಿ, ವಿವರಗಳನ್ನು ನೋಡೋಣ.
ಜುಬಿಲೆಂಟ್ ಇಂಗ್ರೇವಿಯಾ ಲಿಮಿಟೆಡ್ ಹಿಂದೆ ಜುಬಿಲೆಂಟ್ ಎಲ್ಎಸ್ಐ ಲಿಮಿಟೆಡ್ ಎಂದು ಪರಿಚಿತವಾಗಿತ್ತು. ಇದು 2019ರ ಅಕ್ಟೋಬರ್ 23ರಂದು ಉತ್ತರ ಪ್ರದೇಶದಲ್ಲಿ ಸಾರ್ವಜನಿಕ ಲಿಮಿಟೆಡ್ ಕಂಪನಿಯಾಗಿ ನೋಂದಣಿಯಾಗಿದೆ. ಇದು ಜಾಗತಿಕವಾಗಿ ಗುರುತಿಸಿಕೊಂಡಿರುವ ಜುಬಿಲೆಂಟ್ ಭಾರತೀಯ ಸಮೂಹದ ಪ್ರಮುಖ ಭಾಗವಾಗಿದೆ.
ಜುಬಿಲೆಂಟ್ ಭಾರತೀಯ ಸಮೂಹವು ಭಾರತೀಯ ಸ್ಟಾಕ್ ಎಕ್ಸ್ಚೇಂಜ್ಗಳಲ್ಲಿ ಪಟ್ಟಿ ಮಾಡಲಾದ ನಾಲ್ಕು ಕಂಪನಿಗಳನ್ನು ಹೊಂದಿದೆ. ಈ ಸಮೂಹವು ವೈವಿಧ್ಯಮಯ ಕ್ಷೇತ್ರಗಳಲ್ಲಿ ತನ್ನ ಹೆಜ್ಜೆ ಗುರುತನ್ನು ಮೂಡಿಸಿದೆ. ಜುಬಿಲೆಂಟ್ ಇಂಗ್ರೇವಿಯಾ ಫಾರ್ಮಾಸ್ಯೂಟಿಕಲ್ ಮತ್ತು ಕೃಷಿ ರಾಸಾಯನಿಕ ಕಂಪನಿಗಳಿಗೆ ಸಿಡಿಎಂಒ ಸೇವೆಗಳನ್ನು ಒದಗಿಸುವಲ್ಲಿ ಏಕೈಕ ಪರಿಹಾರ ನೀಡುವ ಪ್ರಮುಖ ಸಂಸ್ಥೆಯಾಗಿದೆ. ಅಲ್ಲದೆ ತೈಲ ಮಾರುಕಟ್ಟೆ ಕಂಪನಿಗಳಿಗೆ ಎಥನಾಲ್ನ ಪ್ರಮುಖ ಪೂರೈಕೆದಾರರೂ ಹೌದು.
ಜುಬಿಲೆಂಟ್ ಭಾರತದಲ್ಲಿ ಐದು ಅತ್ಯಾಧುನಿಕ ಉತ್ಪಾದನಾ ಘಟಕಗಳನ್ನು ಹೊಂದಿದೆ. ಈ ಘಟಕಗಳು ಪೌಷ್ಟಿಕಾಂಶದ ಪದಾರ್ಥಗಳು, ವಿಶೇಷ ರಾಸಾಯನಿಕಗಳು ಮತ್ತು ಪೋಷಣೆ ಮತ್ತು ಆರೋಗ್ಯ ಪರಿಹಾರಗಳು ಹಾಗೂ ಜೀವವಿಜ್ಞಾನ ರಾಸಾಯನಿಕಗಳ ಉತ್ಪಾದನೆಯಲ್ಲಿ ಪರಿಣಿತಿ ಪಡೆದಿವೆ. ಇವರ ಉತ್ಪನ್ನಗಳು ಗುಣಮಟ್ಟ ಮತ್ತು ನಾವೀನ್ಯತೆಗೆ ಹೆಸರುವಾಸಿಯಾಗಿವೆ.
ಜುಬಿಲೆಂಟ್ ಇಂಗ್ರೇವಿಯಾ 60ಕ್ಕೂ ಹೆಚ್ಚು ದೇಶಗಳಲ್ಲಿ 1400ಕ್ಕೂ ಹೆಚ್ಚು ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತಿದೆ. ಜಾಗತಿಕವಾಗಿ 400ಕ್ಕೂ ಹೆಚ್ಚು ಗ್ರಾಹಕರಿಗೆ ಇದು ಆದ್ಯತೆಯ ಪಾಲುದಾರನಾಗಿದೆ. ಇದು ಅವರ ಜಾಗತಿಕ ವ್ಯಾಪ್ತಿ ಮತ್ತು ಉತ್ಪನ್ನಗಳ ಮೇಲಿನ ನಂಬಿಕೆಯನ್ನು ಸ್ಪಷ್ಟಪಡಿಸುತ್ತದೆ.
ಕಂಪನಿಯ ಮಂಡಳಿಯು ಜುಬಿಲೆಂಟ್ ಫಾರ್ಮೋವಾ ಲಿಮಿಟೆಡ್ನ ವಿಲೀನ ಮತ್ತು ಲೈಫ್ ಸೈನ್ಸ್ ಇಂಗ್ರೀಡಿಯೆಂಟ್ಸ್ ವಿಭಾಗವನ್ನು ಕಂಪನಿಗೆ ಡಿಮರ್ಜ್ ಮಾಡುವ ಯೋಜನೆಯನ್ನು ಅನುಮೋದಿಸಿತು. ಇದು 2021ರ ಫೆಬ್ರವರಿ 1ರಂದು ಜಾರಿಗೆ ಬಂದಿತು. ಈ ಪ್ರಮುಖ ಹೆಜ್ಜೆಯ ನಂತರ ಜುಬಿಲೆಂಟ್ ಫಾರ್ಮೋವಾ ಲಿಮಿಟೆಡ್ನ ಐದು ಅಂಗಸಂಸ್ಥೆ ಕಂಪನಿಗಳು ಈಗ ಜುಬಿಲೆಂಟ್ ಇಂಗ್ರೇವಿಯಾದ ಅಂಗಸಂಸ್ಥೆಗಳಾಗಿವೆ. ಇದು ಕಂಪನಿಯ ಸಾಮರ್ಥ್ಯವನ್ನು ಇನ್ನಷ್ಟು ಹೆಚ್ಚಿಸಿದೆ.
ಕಂಪನಿಯ ಆದಾಯದ ಕಡೆ ಗಮನ ಹರಿಸೋಣ. ಜುಬಿಲೆಂಟ್ ಇಂಗ್ರೇವಿಯಾ ಲಿಮಿಟೆಡ್ನ ಆದಾಯವು ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದರೆ -2.24ರಷ್ಟು ಕುಸಿತ ಕಂಡು 1059.65 ಕೋಟಿ ರೂಪಾಯಿಗೆ ತಲುಪಿದೆ. ತ್ರೈಮಾಸಿಕ ಬೆಳವಣಿಗೆ ಆಧಾರದ ಮೇಲೆ ಕಳೆದ 3 ತಿಂಗಳಲ್ಲಿ ಆದಾಯವು -0.62%ರಷ್ಟು ಕಡಿಮೆಯಾಗಿದೆ. ಇದು ಆದಾಯದ ದೃಷ್ಟಿಯಿಂದ ಕಂಪನಿಗೆ ಸವಾಲಿನ ತ್ರೈಮಾಸಿಕವಾಗಿತ್ತು ಎಂದು ತೋರುತ್ತದೆ.
ಆದಾಯದಲ್ಲಿ ಕುಸಿತ ಕಂಡಿದ್ದರೂ ಕಂಪನಿಯ ನಿವ್ವಳ ಲಾಭ ಆಶ್ಚರ್ಯಕರವಾಗಿ ಭಾರಿ ಜಿಗಿತ ಕಂಡಿದೆ. ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದರೆ ನಿವ್ವಳ ಲಾಭವು 153.16%ರಷ್ಟು ಗಣನೀಯ ಏರಿಕೆ ಕಂಡು 74.05 ಕೋಟಿ ರೂಪಾಯಿಗೆ ತಲುಪಿದೆ. ತ್ರೈಮಾಸಿಕ ಆಧಾರದ ಮೇಲೆ ನೋಡಿದರೆ ಕಳೆದ 3 ತಿಂಗಳಲ್ಲಿ ಲಾಭದಲ್ಲಿ 6.73%ರಷ್ಟು ಏರಿಕೆಯಾಗಿದೆ. ಇದು ನಿಜಕ್ಕೂ ಅದ್ಭುತ ಬೆಳವಣಿಗೆ. ಆದಾಯ ಕಡಿಮೆ ಆದಾಗಲೂ ಲಾಭ ಹೆಚ್ಚಾಗಿದೆ ಎಂದರೆ ಕಂಪನಿಯು ತನ್ನ ವೆಚ್ಚಗಳನ್ನು ಉತ್ತಮವಾಗಿ ನಿರ್ವಹಿಸಿದೆ ಅಥವಾ ದಕ್ಷತೆಯನ್ನು ಹೆಚ್ಚಿಸಿದೆ ಎಂದರ್ಥ.
ನಿವ್ವಳ ಲಾಭದ ಜೊತೆಗೆ ಕಂಪನಿಯ ನಿವ್ವಳ ಲಾಭಾಂಶ ಕೂಡ ಬಲವಾದ ಸುಧಾರಣೆಯನ್ನು ತೋರಿಸಿದೆ.
ಕಳೆದ ವರ್ಷದ ಇದೇ ಅವಧಿಗೆ ಹೋಲಿಸಿದರೆ ನಿವ್ವಳ ಲಾಭಾಂಶವು 158.97%ರಷ್ಟು ಜಿಗಿತ ಕಂಡು 6.97%ಗೆ ತಲುಪಿದೆ. ತ್ರೈಮಾಸಿಕ ಆಧಾರದ ಮೇಲೆ ನೋಡಿದರೆ ಕಳೆದ 3 ತಿಂಗಳಲ್ಲಿ ಲಾಭಾಂಶದಲ್ಲಿ 7.39%ರಷ್ಟು ಏರಿಕೆಯಾಗಿದೆ. ಲಾಭಾಂಶದಲ್ಲಿನ ಈ ಹೆಚ್ಚಿಕೆ ಕಂಪನಿಯು ತನ್ನ ಕಾರ್ಯಾಚರಣೆಗಳಲ್ಲಿ ಹೆಚ್ಚು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದನ್ನು ಸೂಚಿಸುತ್ತದೆ. ಕಡಿಮೆ ಆದಾಯದ ಹೊರತಾಗಿ ಅವರು ಪ್ರತಿ ಮಾರಾಟದಿಂದ ಹೆಚ್ಚು ಲಾಭ ಗಳಿಸಲು ಸಮರ್ಥರಾಗಿದ್ದಾರೆ.
ಒಟ್ಟಾರೆ ಹೇಳುವುದಾದರೆ, ಜುಬಿಲೆಂಟ್ ಇಂಗ್ರೇವಿಯಾ ಲಿಮಿಟೆಡ್ನ Q4 2024-2025ರ ಫಲಿತಾಂಶಗಳು ಮಿಶ್ರಿತವಾಗಿವೆ. ಆದಾಯದಲ್ಲಿ ಸ್ವಲ್ಪ ಕುಸಿತ ಕಂಡು ಬಂದರೂ ಕಂಪನಿಯು ತನ್ನ ನಿವ್ವಳ ಲಾಭ ಮತ್ತು ಲಾಭಾಂಶವನ್ನು ಗಣನೀಯವಾಗಿ ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿದೆ. ಇದು ವೆಚ್ಚ ಕಡಿತ ಮತ್ತು ಕಾರ್ಯಾಚರಣಾ ದಕ್ಷತೆಯ ಮೇಲೆ ಅವರ ಗಮನವನ್ನು ಎತ್ತಿ ತೋರಿಸುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ ಮತ್ತು Hoodike Halli ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳದಿರಲು ಬೆಲ್ ಐಕಾನ್ ಒತ್ತಿ. ಈ ಫಲಿತಾಂಶಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳೇನು? ಕಮೆಂಟ್ಸ್ಗಳಲ್ಲಿ ನಮಗೆ ತಿಳಿಸಿ.